Hi, good morning. ಇವಾಗ ಟೈಮ್ ಬಂದು ಸೆವೆನ್ಗೆ ಐದು ನಿಮಿಷ ಇದೆ. ಅಂದರೆ ನಮ್ಮದು ಕಾಲು ಗಂಟೆ ಇಪ್ಪತ್ತು ನಿಮಿಷ ಫಾಸ್ಟು, ಓಕೆನಾ? ಒಂದು ಆರು ನಲ್ವತ್ತಂತ ನಾನು ಹೋಮ್ವರ್ಕ್ ಮಾಡಬೇಕು ನಿನ್ನೆ ಕ್ಲಾಸ್ದು. ಹಾಂ, ವೀಡಿಯೋ ಮಾಡ್ಕೋತಾ ಇದ್ದೀನಮ್ಮ, ವೀಡಿಯೋ ಮಾಡ್ತಿದ್ದೀನಿ, ಮಲ್ಕೋ ನೀನು. ನನ್ನ ಹಸ್ಬೆಂಡ್ ಬೇಗ ಹೋಗಬೇಕು ಅಂತ ಇವತ್ತು ಐದು ಗಂಟೆಗೆ ಏಳ್ಸಿದ್ರು. ಇಷ್ಟು ದಿನ ಐದೂವರೆಗೆ ಎದ್ದೊಳ್ತಿದ್ದೆ, ಇವತ್ತು ಐದು ಗಂಟೆಗೆ ಎದ್ದೆ. ಸೊ ಅವ್ರಿಗೆ ಟಿಫನ್ ಮಾಡಿ ಬಾಕ್ಸ್ ಎಲ್ಲ ಹಾಕ್ಕೊಟ್ಟು ಕಳಿಸಿ ಊಟಕ್ಕೆ ಎಲ್ಲ ಮಾಡಾಯಿತು. ಇವಾಗ ಮಾಡೋಕ್ಕೆ ಕೂತ್ಕೋತಾ ಇದ್ದೀನಿ. ನೋಟ್ಸ್ ಮಾಡ್ಕೊಂಡು ಹೋಗಬೇಕು ನಿನ್ನೆ ಕ್ಲಾಸ್ದು ಕೊಂಡಿದ್ದೀನಿ. ಇವಾಗ ಮಾಡಿಕೊಂಡು ಹೋಗಬೇಕು, because ಇವತ್ತು ಪ್ರಾಕ್ಟೀಸ್ ಕ್ಲಾಸ್ ಇದೆ. ನಿನ್ನೆ ಎಲ್ಲ ಫುಲ್ ಡೆಮೋ ಕ್ಲಾಸ್ ಆಯಿತು, ಅದಕ್ಕೆ ಇವತ್ತು ಮಾಡ್ಕೊಂಡು ಹೋಗಬೇಕು. ಸಂಗೀತ ಸ್ಟೈಲ್ದಿದೆ, ಏನಂತಾರೆ ಅದು, ಡಸ್ಕಿ ಐಸು, ಅಯ್ಯೋ ಮಾಡಬೇಕು ಅದನ್ನೆಲ್ಲ ಇವತ್ತು. ಅದಕ್ಕೆ ಸ್ಟೆಪ್ ಬೈ ಸ್ಟೆಪ್ಪು ನಮಗೆ ಬರೆದಷ್ಟು ನೆನಪಿರುತ್ತೆ ಅಂತೇಳಿ ಮ್ಯಾಮು ಬರ್ಕೊಂಡು ಬನ್ನಿ ಅಂತ ಹೇಳ್ತಾರೆ ಯಾವಾಗಲೂ. ಬರ್ಕೊಂಡು ಹೋಗುವ ಈಗ, ಬೇಗ ಬೇಗ ಬರೆದು ಮುಗಿಸ್ಬೇಕು. ಇನ್ನು ಹುಡುಗರು ಮಲಗಿದ್ದಾರೆ, ಏಳು ಗಂಟೆಗೆ ಏಳಿಸ್ತೀನಿ ಅವ್ರನ್ನ ಕರೆಕ್ಟಾಗಿ. ಅವ್ರು ರೆಡಿ ಆಗ್ತಿರ್ತಾರೆ, ತಿಂಡಿ ಎಲ್ಲ ಮಾಡಿಟ್ಟಿದ್ದೀನಲ್ಲ, ಇನ್ನೇನು ಕೆಲಸ ಇಲ್ಲ. ಪಾತ್ರೆ ತೊಳೆದು ತಿಂಡಿ ಅಡುಗೆ ಎಲ್ಲ ಆಗೋಯ್ತು ಈಗ. ಸೊ ಅವ್ರು ರೆಡಿಯಾಗೋಷ್ಟ್ರಲ್ಲಿ ನಾನು ನೋಟ್ಸ್ ಕಂಪ್ಲೀಟ್ ಮಾಡ್ಕೋತೀನಿ. ಹಂಗೆ ಒಂದು ಸತಿ ರಿವೈಸ್ ಆದಂಗೂ ಆಗುತ್ತೆ ನನಗೆ. ಬನ್ನಿ ಮಾಡ್ಕೊಳ್ಳೋಣ. ಬರ್ದಾಯಿತು ನೋಟ್ಸ್ನ. ನೆನ್ನೆನೇ ಬರೀಬೇಕಾಗಿತ್ತು, ಹೆಲ್ತ್ ಇಶ್ಯೂ ಇರೋದ್ರಿಂದ ಬಂದು ಮಲಗಿಬಿಟ್ಟಿದ್ದೆ, ಏನೂ ಬರೆಯೋಕ್ಕಾಗಿರಲಿಲ್ಲ. ನೋಡಿ, ಬರೆಯೋಕ್ಕೆ ಸ್ಟಾರ್ಟ್ ಮಾಡಿದಾಗ ಟೈಮ್ ಬಂದು ಆರು ಮುಕ್ಕಾಲಿತ್ತು. ಇವಾಗ ಟೈಮ್ ಬಂದು ಏಳು ಮುಕ್ಕಾಲು ಆಗ್ಬಿಟ್ಟಿದೆ. ಇದಿಷ್ಟು ಅಂದರೆ ನಿನ್ನೆ ಡೇಟ್ ಹಾಕಬೇಕಿತ್ತು. ಆ್ಯಕ್ಚುಲಿ ನಿನ್ನೆ ಕ್ಲಾಸ್ ಇದು ಸೆವೆಂಟೀನು, ಸೊ ಅವತ್ತೊಂದೇ ಹಾಕೋಣ. ಇವತ್ತು ಮಾಡಿದ್ದೀನಿ ಏಯ್ಟೀನ್ಗೆ, ಬಟ್ ಸೆವೆಂಟೀನ್ ಡೇಟ್ ಹಾಕ್ತೀನಿ, ಓಕೆನಾ? ಇರಲಿ ಅಂತ. ನೋಡಿ, ಹುಚ್ಚಿ ಥರ ನಿಂತವಳೆ, ಇನ್ನೂ ರೆಡಿ ಆಗದೆ ಏಳು ಮುಕ್ಕಾಲು ಆಯ್ತೈತೆ. ಅಲ್ಲ, ವ್ಯಾನ್ ಕಳಿಸ್ತೀನಿ, ನಡ್ಕೊಂಡು ಹೋಗಿ. ರೆಡಿ ಆಗಿಲ್ಲ ಅಂದರೆ ಹೋಗಿ ಸ್ನಾನಕ್ಕೆ.
ನೀನ್ ಯಾಕೆ ಏಳುವರೆಗೆ ಎಬ್ಬಿಸಿದ್ದಿ ಅಂತ.
ನಾನು ಏಳು ಗಂಟೆಯಿಂದನೂ ಏಳಿಸ್ತಾನೆ ಇದ್ದೀನಿ, ಅವಳನ್ನ ಯಾರು ತಿರ್ಗಿ ಹೋಗಿ ಮಲ್ಕೊ ಅಂದರು. ನನಗೆ ಜೋರು ಮಾಡ್ತಾರೆ ನೋಡಿ. ಪ್ರಾಕ್ಟೀಸ್ ಮಾಡೋಣ ಅಂತ ಕೂತಿದ್ರೆ ಇಬ್ಬರು ತಲೆ ತಿಂತವ್ರೆ ನೋಡಿ. ನನಗೆ ಇನ್ನೂ ವ್ಯಾನ್ ಬಂದಿಲ್ಲ. ಕೊಡು ಬ್ರಷ್ಷು.
ಇವಳು ಎತ್ಕೊಂಡಿದ್ಲ.
ಲಿಪ್ಸ್ಟಿಕ್ಕಲ್ಲಿ ಮ್ಯಾಮು I shadow ಮಾಡೋದು ಹೇಳ್ಕೊಟ್ಟಿದ್ರು, ಸೊ ಅದನ್ನು ಟ್ರೈ ಮಾಡ್ತಾ ಇದ್ದೀನಿ. ಫಿನಿಶ್ ಆದಮೇಲೆ ತೋರಿಸ್ತೀನಿ ನೋಡಿ. ಇವರಿಬ್ಬರು ಇನ್ನೂ ತಲೆ ತಿಂತವ್ರೆ ನನಗೆ, ವ್ಯಾನ್ ಬಂದಿಲ್ಲ ಅಂತ ಹೇಳಿ.
ನನ್ನ ತೋರಿಸಿರುವ.
ಬಂತು ವ್ಯಾನ್ ಅನಿಸುತ್ತೆ.
ಅಯ್ಯೋ,
ನಮ್ಮಮ್ಮ ವ್ಯಾನ್ ಬಂದು ಕಳ್ಸೋದ್ರಲ್ಲಿ ಐತಲ್ಲ.
ಹಾಂ ಅದೇ ಅಪ್ಪ.
ಇದು ಲಿಕ್ವಿಡ್ನ ಕವರ್ ಮಾಡೋಕ್ಕೆ, ಮೀನ್ಸ್ ಇದಾದರೆ ಸ್ಪ್ರೆಡ್ ಆಗಲ್ಲ ಅಲ್ವಾ ಮೇಲೆ. ಸೊ ನಾವೇನು ಮಾಡಬೇಕು, ಇದನ್ನು ಪೌಡರ್ ಬೇಸ್ ಮಾಡ್ಕೋಬೇಕು.
ಕೊಡಮ್ಮ, ಇಟ್ಕೋತೀನಿ.
ಲಿಪ್ಸ್ಟಿಕ್ ಬಂದು ಲಿಕ್ವಿಡ್ ಬೇಸ್ ಅಲ್ವಾ, ನಾವು ಇದನ್ನು ಓಹೋ ಪೌಡರ್ ಬೇಸ್ ಮಾಡ್ಕೋಬೇಕು.
ಅವ್ರು ಹೆಂಗೆ ಐತೆ?
ಸ್ವಲ್ಪ ಪೌಡರ್ ಅಪ್ಲೈ ಮಾಡೋಣ.
ಅದು ನಿಮ್ದಲ್ಲ, ಬೇರೆಯವ್ರದ್ದು.
ಆಹಾ, ಅಮ್ಮಂದು.
ಹ್ಞೂ, ಬೇರೆಯವ್ರದ್ದು. ನಿಮ್ದಮ್ಮ ಇದ್ಯಾರ್ದು ಅಂಗಡಿ?
ಎಲ್ಲ ಅಮ್ಮಂದೇ.
ಸೊ ಇವಾಗ ಇದು
ಇದೊಂದು ಬೇರೆಯವ್ರದ್ದು.
ಸ್ಪ್ರೆಡ್ ಆಗೋಲ್ಲ.
ಛೀ, ಕೊಳ ಮಾಡ್ಕೊಬಿಟ್ಟೈತೆ.
ಫಿನಿಶ್ ಆದಮೇಲೆ ತೋರಿಸ್ತೀನಿ. ಪ್ರಾಕ್ಟೀಸ್ ಮಾಡಾಯಿತು, ಇವಾಗ ತಿಂಡಿ ಮಾಡೋಕ್ಕೆ ಹೋಗೋಣ. ಸೊ ರೆಡಿಯಾಗಾಯಿತು. ಬಾಕ್ಸು ಸಹ ಹಾಕ್ಕೊಂಡೆ, ಉಪ್ಪಿಟ್ಟನ್ನೇ ಹಾಕ್ಕೊಂಡೆ. ಇವಾಗ ಹೊರಡೋಣ. ಹತ್ತು ಮುಕ್ಕಾಲಾಗೋಯ್ತು, ಇಲ್ಲೇ ಆಗ್ತಿಲ್ಲ ಹೋಗೋಕ್ಕೆ, ಬಟ್ ಪ್ರಾಕ್ಟೀಸ್ ಅಲ್ವಾ, ಸೊ ಹೋಗಲೇಬೇಕು ಅಂತ ಹೇಳಿ ಹೋಗ್ತಿದ್ದೀನಿ. ಸುಸ್ತು ಸಿಕ್ಕಾಪಟ್ಟೆ ಸುಸ್ತೇ ಕಮ್ಮಿ ಆಗ್ತಿಲ್ಲ, ಯಾಕಂತ ಗೊತ್ತಾಗ್ತಾಯಿಲ್ಲ, ಅಷ್ಟೊಂದು ಸುಸ್ತಾಗ್ತಿದೆ. ಸೊ ಹೊರಡೋಣ.
ನಾನಿವ ನಾನಿವಾಗ ಇನ್ನೊಂದು ಬಸ್ ಸ್ಟ್ಯಾಂಡಿಗೆ ಬಂದೆ. ಇನ್ನೊಬ್ರು ಇಲ್ಲಿ ನಿಂತವ್ರು, ತೋರಿಸ್ತೀನಿ ರೀ. ಅವ್ರು ನೋಡಿಲ್ಲ ನನ್ನ. ನೋಡಿದ್ರು ನೋಡಿದ್ರು.
ನಾನು ಹೇಳಿದ್ರಾ?
ಹಾಂ, ಮಾಡಿದೆ ಅಲ್ಲಿಂದನೇ. ಬನ್ನಿ ಬನ್ನಿ ಬನ್ನಿ. ಇಲ್ಲ ಇದಲ್ಲ, ಎಷ್ಟೊತ್ತಲ್ಲಿ ಬಂದ್ರಿ?
ಅಲ್ಲ, two forty two two forty eight ಅಲ್ಲ. ಈಗ ನಾನು ಸ್ವಲ್ಪ ಹೊತ್ತಾಯ್ತು ನೋಡಿ ಮಾಡೋದು.
ಇವಾಗ ಬಂದ್ರಾ? ಇಲ್ಲ, ಫಸ್ಟಿಂದ ಸ್ಟಾಪ್ ಮಾಡ್ಬಿಟ್ಟಿದ್ದೆ ನಾನು. ಕದ್ದು ಮುಚ್ಚಿ ಏನು ಮಾಡ್ತಿಲ್ಲ ನಾನು. ಆ್ಯಕ್ಚುಲಿ ಅಲ್ಲೇ ನೋಡಿದೆ, ಓಕೆನಾ?
ಕಳ್ಳಿ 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 ಇವರು.
ನೋಡ್ತಾರ ನೋಡಲ್ವಾ ತಡಿ ನೋಡೋಣ ಅಂತ ಹೇಳಿ ಸೈಡಿಗೆ ಬಂದು ನಿಂತಿದ್ದೆ.
ಯಾಕೆ ನೋಡ್ದೆ ಅಂತ ಗೊತ್ತಿಲ್ಲ, ಬಟ್ ತಿರುಗಿ ನೋಡ್ದೆ.
ಬಂದು ಬಂದು ಬಿಸಿ ಬಿಸಿಯಾಗಿ ನೀರು ಬೇರೆ ಕುಡಿದ್ನಾ, ಇದ್ದಿದ್ದು ಸ್ಪ್ರೆಡ್ ಆಗ್ತಾಯಿದ್ದೀನಿ. ಪ್ರಾಕ್ಟೀಸ್ ಸ್ಟಾರ್ಟ್ ಮಾಡಿ ಅಂತ ಇದ್ದಾರೆ, ಸೊ ಸ್ಟಾರ್ಟ್ ಮಾಡುವ.
ಹ್ಞೂ, ಕಳಿಸಿ ಈಗ.
ನನ್ನ ಪಾರ್ಟ್ನರ್ ಇವತ್ತು ಇವರು, ಓಕೆನಾ?
ಹ್ಞೂ, ಆಯಿತು, ನಂಗೆ ಕಳಿಸಿ.
ಫೋನಲ್ಲಿ ಬ್ಯುಸಿಯಾಗಿದ್ದಾರೆ. ಇವ್ರಿಗೆ ಇವಾಗ ಸ್ಟಾರ್ಟ್ ಮಾಡೋಣ ಮೇಕಪ್ಪು. ಹೋಲ್ ಸ್ಪೇಸ್ ನಮ್ಮದೇ ಇವತ್ತು. ಆರ್ಬಿಟ ಕೊಡಿ ತಿನ್ನುವ. ಸ್ಟಾರ್ಟ್ ಮಾಡೋಣ ಈಗ.
ಇವತ್ತು ಫಸ್ಟು ಪ್ರೈಮರಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ಸ್ವೆಟ್ ವೈಪಲ್ಲಿ ಎಲ್ಲ ಫೇಸೆಲ್ಲ ಕ್ಲೀನ್ ಮಾಡಾಯಿತು, ಸ್ಟಾರ್ಟ್ ಮಾಡೋಣ. ಸ್ಮೋಕಿ I ಮಾಡೋಕ್ಕೆ ನಾನು ರೆಡ್ ಕಲರ್ ತೊಗೊಂಡಿದ್ದೀನಿ, ಡಾರ್ಕ್ ರೆಡ್, ಓಕೆನಾ? ಆಮೇಲೆ ಅಪ್ಲೈ ಮಾಡ್ತಾ ಮಾಡ್ತಾ ಹೋಗೋಣ ಲೈಟ್ ಕಲರ್.
ಹೀಗೆ ನೋಡಿ, ಇವರು ಸೂಪರಾಗಿ ಕಾಣ್ತಿದ್ದೀನಿ ಇವತ್ತು ಅಂತ ಪೋಸ್ ಕೊಡೋಕೆ ಬಂದವರು. ಇವತ್ತು ಅಷ್ಟು ದಿನದಿಂದ ಓಡಿ ಓಡಿ ಹೋಗ್ತಿದ್ರು. ಸೊ ನಾನು ಫೈನಲ್ ಮುಗ್ದಿದೆ. ಮ್ಯಾಮ್ ಕೇಳಬೇಕು ಇವಾಗ. I lashes ಹಾಕಿದ್ದೀನಿ, ಅದಕ್ಕೆ ಕ್ಲೋಸ್ ಮಾಡಿ ಕೂತಿದ್ದಾರೆ. ಮ್ಯಾಮ್ ಏನು ಹೇಳ್ತಾರೆ ಕೇಳೋಣ. ನಂದು ಉಪ್ಪಿಟ್ಟು, ಅನ್ನ, ಸಾಂಬಾರು, ಪುಳಿಯೋಗರೆ,
ಅಯ್ಯೋ, ನಂಗೆ ತಿನ್ನಕ್ಕಾಗಂಗಿಲ್ಲ ಮಸಾಲೆ ಅಲ್ಲ, ಟೊಮೊಟೊ ಬಾತು.
ಇನ್ನೇನದು ಟೊಮೊಟೊ ಬಾತ್ ಅಂತೆ ಗೈಸ್ ಅದು.
ನಂಗೆ ಮಸಾಲೆ ತಿನ್ನೋಕ್ಕಾಗಲ್ಲ.
ಇವರು ಡೈಲಿ ಮೊಟ್ಟೆ ಮಾತ್ರ ಮಿಸ್ ಮಾಡಲ್ಲ.
Cabbage. No, I am patient.
ಸರಿ ಬನ್ನಿ ಮಾಡೋಣ ಕ್ಯಾಬೇಜ್ ಅಂತೆ.
Patient. Cabbage.
ಊಟ ಎಲ್ಲ ಆಯಿತು, ಹೊಟ್ಟೆ ಫುಲ್ ಆಯಿತು. ಇವಾಗ ನಾನು ಮೇಕಪ್ ಮಾಡಿಸ್ಕೋಬೇಕು. ಇವರೆಲ್ಲ ಇನ್ನೂ ಎದ್ದೇಳ್ತಾ ಇದ್ದಾರೆ. ಇನ್ನು ಇವರು ಸೆಲ್ಫ್ ಮಾಡ್ಕೋತಾ ಇದ್ದಾರೆ, because ಅವ್ರಿಗೆ ಪಾರ್ಟ್ನರ್ ಇಲ್ಲ ಆ್ಯಂಡ್ ಲೇಟಾಗಿ ಬಂದರು, that's why self ಮಾಡ್ಕೋತಾ ಇದ್ದಾರೆ. ಟೈಮ್ ನೋಡಿ ಎಷ್ಟಾಗಿದೆ ಅಂತ, ಎರಡು ಕಾಲು. ಇವಾಗ ನಾನು ಟೈಮ್ ಸ್ಟಾರ್ಟ್. ಫೇಸ್ ವಾಶ್ ಮಾಡ್ಕೊಂಡು ಬರೋಣ. ಫೈನಲಿ ಇದು ನನ್ನ ಮೇಕಪ್. ಯಾಕೆ ಯಾಕೆ ನೀವು ಮುಚ್ಕೋತೀರಿ? ನನ್ನ ಮೂಗು ಮತ್ತೆಲ್ಲ ಕ್ಲೋಸ್ ಮಾಡಿಬಿಟ್ಟವ್ರೆ ಅವರು. ಲಿಪ್ಸ್ಟಿಕ್ ನೋಡಿ, ಲೈಫಲ್ಲೇ ಫಸ್ಟ್ ಟೈಮ್ ಈ ಥರ ಲಿಪ್ಸ್ಟಿಕ್ ಹಾಕೊಂಡ್ರೆ. ಬಟ್ ಲಿಪ್ಸ್ಟಿಕ್ ಇಷ್ಟ ಆಯ್ತು ನನಗೆ. ಸೊ ಫೈನಲಿ ಮೇಕಪ್ ಎಲ್ಲ ರಿಮೂವ್ ಮಾಡಿದ್ದೀನಿ, ಇವಾಗ ಹೋಗಬೇಕು. ಬಟ್ ಲಿಪ್ಸ್ಟಿಕ್ ಏನಿದೆ ಅದನ್ನು ರಿಮೂವ್ ಮಾಡಿಲ್ಲ, because ಇರಲಿ ಚೆಂದ ಕಾಣ್ತಿದೆ ಅಂತ ಹೇಳಿದ್ರು. ಮತ್ತು ಐಬ್ರೋದು ರಿಮೂವ್ ಮಾಡಿಲ್ಲ. ಗ್ಲಾಸಸ್ ಕ್ಲೋಸ್, ಹೊರಡೋಣ ಈಗ. ಸೀರಿಯಸ್ಲಿ ಬರೋ ತನಕನೇ ಸಾಕಾಯಿತು. ಕಿಟ್ ಬೇರೆ ಎಕ್ಸ್ಚೇಂಜ್ ಆಗಿತ್ತು, ನನ್ನ ಫ್ರೆಂಡ್ ನಂದು ಎತ್ಕೊಂಡ್ಬಿಟ್ಟಿದ್ರು, ನನ್ನ ಪಾರ್ಟ್ನರ್ ಇದ್ರಲ್ಲ ಅವರು. ಸೊ ಆಮೇಲೆ ತಿರ್ಗಾ ಹೋಗಿ ಇಸ್ಕೊಂಡು ಬಂದಿದ್ದಾಯಿತು. ಇವಾಗ ನೋಡಿ ಫುಲ್ ಫೇಸ್ ವಾಶ್ ಕರೆಕ್ಟಾಗಿ ಮಾಡಬೇಕು. ಅಲ್ಲಿ ಬರೀ ಸ್ವೆಟ್ ವೈಪಸ್ ಒರೆಸಿರೋದು ಅಷ್ಟೇ, ವೆಟ್ ವೈಪ್ಸಲ್ಲಿ ಲಿಪ್ಸ್ಟಿಕ್ ಎಲ್ಲ ಏನೂ ರಿಮೂವ್ ಮಾಡಿಲ್ಲ. ಇದು ಸುಸ್ತಾಗ್ತಿತ್ತು ಅಂತ ಹೇಳಿ ಸ್ವಿಂಗ್ ತೊಗೊಂಡು ಬಂದೆ. ಆಮೇಲೆ ಪಲ್ಪಿ ಆರೆಂಜ್ ನಾನು ಕುಡಿಯೋದು ಆ್ಯಕ್ಚುಲಿ, ಓಕೆನಾ? ಕುಡಿಯೋಲ್ಲ.
ಫುಲ್ಲು ಗಂಟ್ಲೆಲ್ಲ ಒಣಗೋದಂಗೆ ಆಗ್ತಿತ್ತು, ಅದಕ್ಕೆ ಕುಡಿತಾ ಇದ್ದೀನಿ. ಸೊ ಇವತ್ತಿನ ವಿಡಿಯೋನ ಇಲ್ಲೇ ಕೊನೆ ಮಾಡ್ತಾ ಇದ್ದೀನಿ. ನೀವು ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತಾ ಇದ್ದೀನಿ. ಆ್ಯಂಡ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮೇಯ್ನಾಗಿ ನಿಮ್ಮ ಅನಿಸಿಕೆಗಳು ಏನು ಅನಿಸುತ್ತೆ ಅಂತ ಹೇಳಿ. ಆ್ಯಂಡ್ ಏನಾದ್ರು ಚೇಂಜಸ್ ಮಾಡ್ಕೋಬೇಕಾಗಿದ್ದರೂ ಅದರಲ್ಲಿ ನನಗೆ ಗೊತ್ತಾಗುತ್ತೆ, ಅದಕ್ಕೆ ಸಲುವಾಗಿ ಕಮೆಂಟ್ ಮಾಡಿ ಅಂತ ಹೇಳೋದು ಅಷ್ಟೇ. ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಬಾಯ್, ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ.